ಒಂದಾನೊಂದು ಊರಿತ್ತಂತೆ, ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಗೊಂಬೆಯಂತೆ, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಹಂಗಿಯಂತೆ, ಗೊಂಬೆಗೊಂದು ಹಂಗಿಯಂತೆ, ಅಂಗಿಗೊಂದು ಗುಂಡೆಯಂತೆ, ಅಂಗಿಗೊಂದು ಗುಂಡೆಯಂತೆ, ಗುಂಡಿ ಕಿತ್ತು ಹೋಯಿತಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆದರಂತೆ, ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಲು ಅಳೆಯದಂತೆ, ಗುಂಡಿ ಬಲು ಅಳೆಯದಂತೆ, ಬೇರೆ ಗುಂಡಿ ತೋರಿಸಿದನಂತೆ, ಬೇರೆ ಗುಂಡಿ ತಂದನಂತೆ, ಅಂಗಿಗಿಟ್ಟು ಒಲಿದನಂತೆ, ಅಂಗಿಗಿಟ್ಟು ಒಲಿದನಂತೆ, ಅಂಗಿ ಸರಿ ಆಯಿತಂತೆ, ಏ ಅಂಗಿ ಸರಿ ಆಯಿತಂತೆ. ಮಂತ್ರಿ ಮಗಳ ಆಸೆಯಂತೆ, ಮಂತ್ರಿ ಮಗಳ ಆಸೆಯಂತೆ, ಗೊಂಬೆಗಂಗಿ ಹಾಕಿದರಂತೆ, ಗೊಂಬೆಗಂಗಿ ಹಾಕಿದರಂತೆ, ತುಂಬಾ ಚಂದ ಕಂಡಿತಂತೆ, ತುಂಬಾ ಚಂದ ಕಂಡಿತಂತೆ. ಗೊಂಬೆಯಾಟ ಆಡಿದಳಂತೆ, ಗೊಂಬೆಯಾಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ, ಬೇರೆ ಗೊಂಬೆ ತಂದಳಂತೆ, ಎರಡಕ್ಕೂ ಮದುವೆಯಂತೆ, ಎರಡಕ್ಕೂ ಮದುವೆಯಂತೆ, ಊರಿನ ರಾಜ ಬರುವನಂತೆ, ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡಿಸುವನಂತೆ, ನಿಂತು ಮದುವೆ ಮಾಡುವನಂತೆ. ನಾನು ನೀನು ಹೋಗನಂತೆ, ನಾನು ನೀನು ಹೋಗನಂತೆ, ಮದುವೆ ನೋಡಿ ಬರನಂತೆ, ಮದುವೆ ನೋಡಿ ಬರನಂತೆ, ಮದುವೆ ನೋಡಿ ಬರನಂತೆ.